ಶ್ರೀ ರಾಘವೇಂದ್ರ ಸ್ವಾಮಿಗಳ ಈ ಅದ್ಭುತ ಪವಾಡಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಸತ್ಯ ಮತ್ತು ಧರ್ಮದ ಜೀವಂತ ಉದಾಹರಣೆಯಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯು ಕಲ್ಪವೃಕ್ಷ, ಆಕಾಶದ ವೃಕ್ಷ ಮತ್ತು ಕಾಮಧೇನು, ಆಕಾಶದ ಹಸು, ಯಾವ ಅನುಗ್ರಹವನ್ನು ಬಯಸುತ್ತದೆಯೋ ಅದನ್ನು ಅನುಗ್ರಹಿಸುತ್ತದೆ ಎಂದು ಈ ಸ್ತೋತ್ರದ ಅರ್ಥ. ಏಕಾಗ್ರತೆ ಮತ್ತು ಪವಿತ್ರ ಮನಸ್ಸಿನಿಂದ ದಿನಕ್ಕೆ ಹಲವಾರು ಬಾರಿ ಈ ಸ್ತೋತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿ ಎಲ್ಲಾ ರೀತಿಯ ತೊಂದರೆಗಳು ಮತ್ತು ಸಮಸ್ಯೆಗಳನ್ನು ನಿವಾರಿಸಬಹುದು ಎಂದು ನಂಬಲಾಗಿದೆ. ಇಂದಿಗೂ ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಯ ಭಕ್ತರಾದ ಜನರು ಅನೇಕ ಸಂದರ್ಭಗಳಲ್ಲಿ ಅವರ ಉಪಸ್ಥಿತಿ ಮತ್ತು ಅನುಗ್ರಹವನ್ನು ಅರ್ಥ. ಏಕಾಗ್ರತೆ ಮತ್ತು ಪವಿತ್ರ ಮನಸ್ಸಿನಿಂದ ದಿನಕ್ಕೆ ಹಲವಾರು ಬಾರಿ ಈ ಸ್ತೋತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿ ಎಲ್ಲಾ ರೀತಿಯ ತೊಂದರೆಗಳು ಮತ್ತು ಸಮಸ್ಯೆಗಳನ್ನು ನಿವಾರಿಸಬಹುದು ಎಂದು ನಂಬಲಾಗಿದೆ. ಇಂದಿಗೂ ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಯ ಭಕ್ತರಾದ ಜನರು ಅನೇಕ ಸಂದರ್ಭಗಳಲ್ಲಿ ಅವರ ಉಪಸ್ಥಿತಿ ಮತ್ತು ಅನುಗ್ರಹವನ್ನು ಅನುಭವಿಸುತ್ತಿದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಬಗೆಗಿನ ಆಸಕ್ತಿದಾಯಕ ವಿಚಾರಗಳು ಹೀಗಿವೆ ನೋಡಿ. ಪೂರ್ವಾಶ್ರಮ ಪವಾಡ. ಅತಿಥೇಯರು ತಮ್ಮ ಪತ್ನಿಯೊಂದಿಗೆ ಕುಂಭಕೋಣಂ ಪ್ರವಾಸದ ಸಮಯದಲ್ಲಿ ಶ್ರೀ ವೆಂಕಟನಾಥರನ್ನು ಸಮಾರಂಭದಲ್ಲಿ ಭಾಗವಹಿಸಲು ಆಹ್ವಾನಿಸಲಾಯಿತು. ಅಲ್ಲಿ ಕೆಲವು ಅತಿಥೇಯರು ಮನೆಗೆಲಸದಲ್ಲಿ ಸಹಾಯ ಹಸ್ತವನ್ನು ಒದಗಿಸುವ ಮೂಲಕ ಅವರಿಗೆ ಆಹಾರವನ್ನು ಮಾಡಿಕೊಡಲು ವೆಂಕಟನಾಥರನ್ನು ಕೇಳಿಕೊಂಡರು. ಶ್ರೀ ವೆಂಕಟನಾಥ ಅವರು ತಕ್ಷಣ ಒಪ್ಪಿದರು ಮತ್ತು ಎಲ್ಲಾ ಅತಿಥಿಗಳಿಗೆ ಶ್ರೀಗಂಧದ ಪೇಸ್ಟ್ ತಯಾರಿಸಲು ಹೇಳಿದರು. ಶ್ರೀಗಂಧದ ಪೇಸ್ಟ್ ಮಾಡಲು ರುಬ್ಬುವ ಚಪ್ಪಡಿಯನ್ನು ಬಳಸುವಾಗ ಅವರು ತಮ್ಮ ಮನಸ್ಸಿನಲ್ಲಿ ವೇದ ಮಂತ್ರಗಳನ್ನು ಮತ್ತು ಸ್ತೋತ್ರಗಳನ್ನು ಹೇಳುತ್ತಿದ್ದರು. ಅತಿಥಿಗಳು ತಮ್ಮ ದೇಹಕ್ಕೆ ಪೇಸ್ಟ್ ಅನ್ನು ಹಚ್ಚಿದಾಗ ಅವರು ಇದ್ದಕ್ಕಿದ್ದಂತೆ ಉರಿಯುವ ಸಂವೇದನೆಯನ್ನು ಅನುಭವಿಸಿದರು. ಇದರಿಂದ ಕೋಪಗೊಂಡು ವೆಂಕಟನಾಥರನ್ನು ದೂಷಿಸಿದರು. ನಂತರ ಅವರು ಒಬ್ಬ ವ್ಯಕ್ತಿಯು ಅತ್ಯಂತ ಸಮರ್ಪಣೆ ಮತ್ತು ಭಕ್ತಿಯಿಂದ ಜಪ ಮಾಡಿದಾಗ ಮಾತ್ರ ಇದು ಸಂಭವಿಸಬಹುದು ಎಂದು ಅರಿತುಕೊಂಡ ಆತಿಥೇಯರು ವೆಂಕಟನಾಥರ ಬಳಿ ಕ್ಷಮೆಯಾಚಿಸಿದರು. ಶ್ರೀ ವೆಂಕಟನಾಥರು ಮತ್ತೆ ಶ್ರೀಗಂಧದ ಪೇಸ್ಟ್ ಅನ್ನು ತಯಾರಿಸಿದರು. ಆದರೆ ಈ ಬಾರಿ ಅವರು ವರುಣನಿಗೆ, ಮಳೆ ದೇವರು, ವೇದ ಮಂತ್ರವನ್ನು ಪಠಿಸಿದರು. ಅತಿಥಿಗಳು ಈ ಪೇಸ್ಟ್ ಅನ್ನು ಅನ್ವಯಿಸಿದಾಗ ಅವರು ಮಳೆನೀರಿನ ತಂಪನ್ನು ಗ್ರಹಿಸಿದರು ಮತ್ತು ವೆಂಕಟೇಶ್ವರನ ಮೇಲಿನ ಶ್ರೀ ವೆಂಕಟನಾಥನ ಭಕ್ತಿ ಅವರ ಕಣ್ಣುಗಳಲ್ಲಿ ಮತ್ತೊಮ್ಮೆ ದೃಢೀಕರಿಸಲ್ಪಟ್ಟಿತು. ಅವರ ಪತ್ನಿ ಸರಸ್ವತಿ ಬಾಯಿಯವರ ಮೋಕ್ಷ. ಶ್ರೀ ವೆಂಕಟನಾಥರು ಸನ್ಯಾಸ ಪ್ರತಿಜ್ಞೆ ಮಾಡಲಿರುವ ದಿನ ಅವರ ಪತ್ನಿ ಸರಸ್ವತಿ ಬಾಯಿ ಅವರಿಗೆ ಕೊನೆಯ ಬಾರಿಗೆ ತನ್ನ ಪತಿಯ ಮುಖವನ್ನು ನೋಡುವ ಬಯಕೆಯಾಯಿತು. ಅವರು ಮಠದ ಕಡೆಗೆ ಓಡಿದರು, ಆದರೆ ಬಲವಾದ ಗಾಳಿಯು ಅವರನ್ನು ಮುಂದೆ ಹೋಗಲು ನಿರ್ಬಂಧಿಸಿತು. ಇದರಿಂದ ಮನನೊಂದ ಆಕೆ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಆಕೆಯ ಆತ್ಮವು ಭೂಮಿ ಮತ್ತು ಸ್ವರ್ಗದ ನಡುವೆ ಸಿಕ್ಕಿಹಾಕಿಕೊಂಡಿತು, ಏಕೆಂದರೆ ಅವರು ಸಮಯಕ್ಕಿಂತ ಮುಂಚೆಯೇ ಮರಣ ಹೊಂದಿದರು. ಆಕೆಯ ಕೊನೆಯ ಆಸೆಯನ್ನು ಪೂರೈಸಿಕೊಳ್ಳಲು ಅವರ ಆತ್ಮವು ಮಠಕ್ಕೆ ಪ್ರಯಾಣ ಬೆಳೆಸಿತು ಮತ್ತು ಅಷ್ಟೊತ್ತಿಗೆ ಅವರ ಪತಿ ಸನ್ಯಾಸಿ ಶ್ರೀ ರಾಘವೇಂದ್ರ ತೀರ್ಥರಾದರು. ಆದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಪತ್ನಿಯ ಆತ್ಮದ ಉಪಸ್ಥಿತಿಯನ್ನು ತಕ್ಷಣವೇ ಗ್ರಹಿಸಿದರು ಮತ್ತು ಅವರ ಕೊನೆಯ ಆಸೆಯನ್ನು ಪೂರೈಸುವ ಸಂಕೇತವಾಗಿ ಸ್ವಲ್ಪ ಪವಿತ್ರ ನೀರನ್ನು ಅವರ ಮೇಲೆ ಸಿಂಪಡಿಸಿದರು. ಈ ಕ್ರಿಯೆಯು ಅವರ ಆತ್ಮವನ್ನು ಮುಕ್ತಗೊಳಿಸಿತು ಮತ್ತು ಅವರ ನಿಸ್ವಾರ್ಥ ಸೇವೆಗಾಗಿ ಮತ್ತು ಪತ್ನಿ ಧರ್ಮ ದ ಸಂಪೂರ್ಣ ಹೃದಯದ ನೆರವೇರಿಕೆಗಾಗಿ ಅವರಿಗೆ ಜನನ ಮತ್ತು ಮರಣಗಳ ಚಕ್ರದಿಂದ ಮೋಕ್ಷವನ್ನು ನೀಡಲಾಯಿತು.